ಪ್ರಶ್ನೆಗೆ ಉತ್ತರವೇ ಮಂತ್ರಾಲಯದ ಪ್ರಭುಗಳಾದ ಗುರುರಾಯರು. ಆಂಧ್ರ ಪ್ರದೇಶದಲ್ಲಿ ಮಂತ್ರಾಲಯ ಎಂಬ ಒಂದು ಕ್ಷೇತ್ರ ಇದೆ. ಯಾರು ತನ್ನ ಬಳಿ ಶರಣಾಗತರಾಗಿ ಬರ್ತಾರೋ ಆತ್ಯಂತಿಕವಾಗಿ ನಮಗೆ ಶ್ರೇಯಸ್ಸನ್ನೇ ನೀಡ್ತಾರೆ. ಯಾರು ಯಾವ ಮಾರ್ಗದಲ್ಲಿ ಹೇಗೆ ತೆರಳಿದರೆ ಅವರಿಗೆ ಎಲ್ಲ ರೀತಿಯಲ್ಲಿ ಶ್ರೇಯಸ್ಸು ಸಿಗುತ್ತೋ ಆ ದಾರಿಯನ್ನು ನಾವು ಕಾಣಬೇಕು. ಈ ವಿಚಾರವನ್ನು ಗುರುರಾಯರು ಪೂರ್ಣವಾಗಿ ತಿಳಿದುಕೊಂಡಿದ್ದಾರೆ. ಇಂತಹ ಗುರುರಾಯರು ಸಮಸ್ತ ಜಗತ್ತಿಗೆ ಗುರುಗಳಾಗಿದ್ದಾರೆ. ಆದ್ದರಿಂದ ರಾಯರ ಸೇವೆಯನ್ನು ನೀವು ಕೂಡ ಮಾಡಿ. ಬೆಳಿಗ್ಗೆಯಿಂದ ರಾತ್ರಿಯ ತನಕ ಕೇವಲ ಟೆನ್ಷನ್, ಕೆಲಸಗಳ ಒತ್ತಡ, ಸಂಪಾದನೆ ಇಲ್ಲ, ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಪೌಷ್ಟಿಕ ಆಹಾರವನ್ನು ಸ್ವೀಕಾರ ಮಾಡಲಿಕ್ಕೆ ಅನುಕೂಲ ವಾತಾವರಣ ಇಲ್ಲ, ದೇಹದ ರಕ್ಷಣೆಗೂ ಸಮಯ ಆಗ್ತಾ ಇಲ್ಲ, ಬಗೆ ಬಗೆಯ ಕಷ್ಟಗಳು ಎದುರಾಗ್ತಾ ಇವೆ. ಏನು ಮಾಡಬೇಕು? ದಿವಸ ಪೂರ್ತಿ ದುಡಿದ್ರೂ ಕೂಡ ತೃಪ್ತಿ ಇಲ್ಲ. ಹಣವನ್ನು ಸಂಪಾದನೆ ಮಾಡಿದ್ರೂ ಅದನ್ನು ಅನುಭವಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಂದೆ ದಾರಿನೇ ಕಾಣಿಸ್ತಾ ಇಲ್ಲ. ಏನು ಮಾಡಬೇಕು, ಏನು ಮಾಡಬೇಕು? ಈ ಸಮಸ್ಯೆಯನ್ನು ಪ್ರತಿಯೊಬ್ಬರೂ ಕೂಡ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಕೆಲವರು ಧ್ಯಾನಕ್ಕೆ ಮೊರೆ ಹೊಂದುತ್ತಾ ಇದ್ದಾರೆ. ಕೆಲವೇ ದಿವಸಗಳ ನಂತರ ಆ ಧ್ಯಾನದಲ್ಲಿ ಅವರಿಗೆ ಪರಿಹಾರ ಸಿಗೋದಿಲ್ಲ. ಅದರಲ್ಲೂ ಸುಖ ಕಾಣದೆ ತಮ್ಮ ಉದ್ದೇಶವೂ ಈಡೇರದೆ ಹಿಂತಿರುಗ್ತಾ ಇದ್ದಾರೆ. ಯಾಕೆ ಅಂದರೆ ಶೂನ್ಯದ ಧ್ಯಾನದಿಂದ ಫಲಿತಾಂಶವೂ ಶೂನ್ಯವೇ. ಇನ್ನು ಕೆಲವರು ಯೋಗ ಪ್ರಾಣಾಯಾಮಗಳಿಗೆ ಮೊರೆ ಹೊಂದುತ್ತಾ ಇದ್ದಾರೆ. ಆದರೆ ಕೆಲವೇ ತಿಂಗಳುಗಳಲ್ಲಿ ಅದೂ ಕೂಡ ಸರಿಯಾದ ಫಲವನ್ನು ನೀಡೋದಿಲ್ಲ. ಸಮಸ್ಯೆಗಳ ಪರಿಹಾರದ ಕೇಂದ್ರಗಳು ಸಾವಿರಾರು ಇವೆ. ಆದರೆ ಆ ಪರಿಹಾರದ ಕೇಂದ್ರಗಳೆಲ್ಲವೂ ಕೂಡ ಜೀವನೋಪಾಯಕ್ಕಾಗಿ ಹುಟ್ಟಿಕೊಂಡಿವೆ. ಆದ್ದರಿಂದ ನಮ್ಮ ಸಮಸ್ಯೆ ಮತ್ತಷ್ಟು ಬಿಗುಡಾಯಿಸುತ್ತೆ. ಸರಿಯಾದ ಮಾರ್ಗವನ್ನು ತೋರುವವರು ಯಾರು? ಯಾರ ಬಳಿ ಹೋಗಬೇಕು? ಯಾವುದನ್ನ ಮಾಡಿದ್ರೆ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತವೆ? ಈ ಪ್ರಶ್ನೆಗೆ ಉತ್ತರವೇ ಮಂತ್ರಾಲಯದ ಪ್ರಭುಗಳಾದ ಗುರುರಾಯರು. ಆಂಧ್ರ ಪ್ರದೇಶದಲ್ಲಿ ಮಂತ್ರಾಲಯ ಎಂಬ ಒಂದು ಕ್ಷೇತ್ರ ಇದೆ. ಗುರುರಾಯರು ಎಲ್ಲ ಬಗೆಯ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಕ್ಷಾತ್ತಾಗಿ ವೃಂದಾವನದಲ್ಲಿ ಕುಳಿತುಕೊಂಡಿದ್ದಾರೆ. ಯಾರು ತನ್ನ ಬಳಿ ಶರಣಾಗತರಾಗಿ ಬರ್ತಾರೋ ಅವರ ಕಷ್ಟಗಳನ್ನು ಯಾವುದೇ ಹಂತದಲ್ಲಿದ್ದರೂ ಕೂಡ ಗುರುರಾಯರು ಪರಿಹಾರ ಮಾಡ್ತಾರೆ. ಸರಿಯಾದ ಮಾರ್ಗದರ್ಶನವನ್ನು ಕೂಡ ಮಾಡ್ತಾರೆ. ನಾವು ಹಣ ಸಂಪಾದನೆಯಿಂದ ಸುಖ ಸಿಗುತ್ತೆ ಅಂತ ಹಣದ ಹಿಂದೆ ಓಡಿದಾಗ ಕೊನೆಗೆ ದುಃಖವನ್ನೇ ಅನುಭವಿಸ್ಬಿಡ್ತೀವಿ. ಆದರೆ ಗುರುರಾಯರು ಹಾಗಲ್ಲ, ಆತ್ಯಂತಿಕವಾಗಿ ನಮಗೆ ಶ್ರೇಯಸ್ಸನ್ನೇ ನೀಡ್ತಾರೆ.
ಉತ್ತಮ ಮಾರ್ಗವನ್ನು ತೋರಿಸ್ತಾರೆ. ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ದಾರಿಗಳು ಸುಖವನ್ನು ತಂದುಕೊಡುತ್ತವೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಬ್ಬರು ಒಂದು ದಾರಿಯಲ್ಲಿ ಸುಖವನ್ನು ಕಂಡಿದ್ದಾರೆ, ನಾನು ಕೂಡ ಅದೇ ದಾರಿಯಲ್ಲಿ ಸಾಗಿ ಸುಖವನ್ನು ಕಾಣ್ತೀನಿ ಅಂತ ಹೇಳಿದ್ರೆ ಇದು ನಮ್ಮ ಮೂರ್ಖತನ ಆಗುತ್ತೆ. ಯಾರು ಯಾವ ಮಾರ್ಗದಲ್ಲಿ ಹೇಗೆ ತೆರಳಿದ್ರೆ ಅವರಿಗೆ ಎಲ್ಲ ರೀತಿಯಲ್ಲಿ ಶ್ರೇಯಸ್ಸು ಸಿಗುತ್ತೋ ಆ ದಾರಿಯನ್ನು ನಾವು ಕಾಣಬೇಕು. ಈ ವಿಚಾರವನ್ನು ಗುರುರಾಯರು ಪೂರ್ಣವಾಗಿ ತಿಳಿದುಕೊಂಡಿದ್ದಾರೆ. ಇಂತಹ ಗುರುರಾಯರು ಸಮಸ್ತ ಜಗತ್ತಿಗೆ ಗುರುಗಳಾಗಿದ್ದಾರೆ. ಆದ್ದರಿಂದ ರಾಯರ ಸೇವೆಯನ್ನು ನೀವು ಕೂಡ ಮಾಡಿ. ರಾಯರ ಸೇವೆಯನ್ನು ಮಾಡಲು ಪ್ರಾರಂಭಿಸಿದ ಕೆಲವೇ ದಿನಗಳಲ್ಲಿ ನಿಮಗೆ ಉತ್ತಮ ಫಲಿತಾಂಶ ದೊರಕುತ್ತೆ. ಶ್ರೀ ರಾಘವೇಂದ್ರ ಎಂಬುದು ಗುರುರಾಯರ ಹೆಸರು. ಇದು ಹನುಮಂತ ದೇವರ ಹೆಸರು ಕೂಡ ಆಗಿದೆ, ರಾಮದೇವರ ಹೆಸರು ಕೂಡ ಆಗಿದೆ. ಆದ್ದರಿಂದ ನೀವು ಶ್ರೀ ರಾಘವೇಂದ್ರ ಎಂಬ ನಾಮವನ್ನು 1 ಲಕ್ಷ ಬಾರಿ ಬರೆಯಬೇಕು. ಆಗ ಅದು ಒಂದು ಪೂರ್ಣವಾದ ರಾಯರ ಸೇವೆ ಆಗುತ್ತೆ. ನಿಮ್ಮ ಉದ್ದೇಶ ಏನು ಎಂಬುದನ್ನು ಖಚಿತಪಡಿಸಿಕೊಂಡು ಅದನ್ನು ತಲುಪುವುದಕ್ಕಾಗಿ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ನಾನು ಮಾಡ್ತೀನಿ ಎಂಬುದಾಗಿ ನೀವು ಮೊಟ್ಟ ಮೊದಲು ಸಂಕಲ್ಪವನ್ನು ಮಾಡಬೇಕು. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದು ಮುಗಿಸಿದ ಮೇಲೆ ಈ ಲೇಖನ ಯಜ್ಞದಿಂದ ಗುರುರಾಯರು ಸಂಪ್ರೀತರಾಗಲಿ ಎಂಬ ಭಾವನೆಯಿಂದ ಕೃಷ್ಣಾರ್ಪಣ ಅಂತ ಹೇಳಬೇಕು. ಕೆಲವೇ ದಿವಸಗಳಲ್ಲಿ ನಿಮಗೆ ಇದರಿಂದ ಉತ್ತಮ ಫಲಿತಾಂಶ ದೊರಕುತ್ತೆ. ಈ ವಿಷಯದಲ್ಲಿ ಈಗಾಗಲೇ ಸಾವಿರಾರು ಮಂದಿ ಸಾಕ್ಷಿಭೂತರಾಗಿದ್ದಾರೆ. ಈ ರಾಯರ ಸೇವೆಯಲ್ಲಿ ತೊಡಗಿಕೊಂಡು ತಮ್ಮ ಜೀವನವನ್ನ ಧನ್ಯವನ್ನಾಗಿ ಮಾಡಿಕೊಂಡಿದ್ದಾರೆ. ಇವತ್ತಿನ ದಿವಸ ಕಲಬುರಗಿಯ ಆದರ್ಶ ನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಗೀತಾಂಜಲಿ ಕುಲಕರ್ಣಿಯವರನ್ನು ಪರಿಚಯ ಮಾಡಿಸುತ್ತಿದ್ದೇನೆ. ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿದ್ದಾರೆ. ಆ ಮಂತ್ರದ ಶಕ್ತಿಯಿಂದ ಮನೆಯಲ್ಲಿರುವ ಅದೆಷ್ಟೋ ಸಮಸ್ಯೆಗಳು ತಾನಾಗಿಯೇ ಪರಿಹಾರ ಆಗಿವೆ. ಮಾನಸಿಕ ಸಮಸ್ಯೆಗಳು ಎಲ್ಲ ಸಮಸ್ಯೆಗಳಿಗೆ ಮೂಲ. ಹಾಗೆ ಮೂಲಭೂತವಾದ ಸಮಸ್ಯೆಗಳನ್ನು ಇವರು ಸ್ವತಃ ಶ್ರೀ ರಾಘವೇಂದ್ರ ಎಂಬ ನಾಮ ಸ್ಮರಣೆಯಿಂದ, ಧ್ಯಾನದಿಂದ ಹಾಗೂ ಲೇಖನದಿಂದ ಪರಿಹಾರ ಮಾಡಿಕೊಂಡು ನಮ್ಮ ಎದುರಿನಲ್ಲಿ ಜ್ವಲಂತವಾಗಿ ಉದಾಹರಣೆಯಾಗಿದ್ದಾರೆ. ಇವರು ಈಗ ನಮ್ಮೆದುರು ಮಾತನಾಡುತ್ತಾರೆ, ಕೇಳೋಣ ಬನ್ನಿ.
ಈ ಪೂಜ್ಯ ಆಚಾರ್ಯರು ಶ್ರೀ ಬೆಂಬತ್ತಿ ವೆಂಕಟೇಶ ಆಚಾರ್ಯರಿಗೂ ನಮಸ್ಕಾರಗಳು, ಅನಂತ ನಮಸ್ಕಾರಗಳು. ಅವರ ಒಂದು ಆ ಯೂಟ್ಯೂಬ್ ಒಂದು ಪ್ರಸಾರದ ಅನ್ನು ನೋಡಿಕೊಂಡು ನಾನು ಬರಿಬೇಕಂತ ಅವರ ಆಚಾರ್ಯ ಹೇಳೋ ಒಂದು ಅನೇಕ ಅನುಭವಗಳು, ರಾಯರ ಒಂದು ಮಹಿಮೆ ಹಾಗೂ ರಾಯರ ಬರೆದ ನಾಮಲೇಖನ ಬರೆದವರ ಅನುಭವವನ್ನು ಕೇಳಿಕೊಂಡು ನಾನು ಬರಿಬೇಕು ಅನ್ನೋಂಥ ಮನಸ್ಸಿನಲ್ಲಿ ತುಂಬ ಖುಷಿ ಆಗ್ತಿತ್ತು. ಈ 1 ಲಕ್ಷ ನಾಮಲೇಖನ ಬರೆಯುವುದು ಹೇಗಪ್ಪ ಅಂತಂದು ಮನಸ್ಸಿನಲ್ಲಿ ನನಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆ ಹಾಕುತ್ತಿತ್ತು.
ಹೇಗೆ ಈ ಇಷ್ಟೊಂದು ನಾಮಲೇಖನ ನಾನು ಹೇಗೆ ಬರೆಯಲು ಸಾಧ್ಯ ಅನ್ನೋ ಒಂದು ಭಾವನೆ ನನ್ನಲ್ಲಿ ಬಹಳ ಒಂದು ಕಾಡ್ತಾ ಇತ್ತು. ಆದರೂ ಕೂಡ ಒಂದು ನನಗೆ ತುಂಬ ಆರೋಗ್ಯದ ಸಮಸ್ಯೆ ಇದರಿಂದ ನಾನು ರಾಯರು ಇದನ್ನು ಪರಿಹಾರ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ರಾಯರ ಮೇಲೆ ಭಾರ ಹಾಕಿ ಈ ಪುಸ್ತಕವನ್ನು ತರಿಸಿಕೊಂಡು ಸುಲಭವಾದ ಸೇವೆಯನ್ನು ಮಾಡಬೇಕಂದು ಸಂಕಲ್ಪ ಮಾಡಿಕೊಂಡು ಆಚಾರ್ಯರ ಮಾರ್ಗದರ್ಶನದಂತೆ ದೇವಸ್ಥಾನಕ್ಕೆ, ರಾಯರ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಇನ್ನು ಬರೆಯಲು ಪ್ರಾರಂಭಿಸಿದೆ. ಒಂದು 7 ತಿಂಗಳ ಒಂದು ಕಾಲಾವಕಾಶನ ತೆಗೆದುಕೊಂಡು ಈ ಒಂದು ನಾಮಲೇಖನ ಬರೆಯಬೇಕಾದರೆ ಇದರ ಮಧ್ಯೆ ನನ್ನ ಅನೇಕ ಅಡೆತಡೆಗಳು ಬಂದು ನಂತರ ಅದನ್ನು ನಾನು 1.5 ತಿಂಗಳನ್ನು ನಾನು ಅದರಲ್ಲಿ ಗ್ಯಾಪ್ ಮಾಡಿಬಿಟ್ಟೆ. ಬರೆಯಲು ಆಗಲಿ, ತುಂಬ ಆರೋಗ್ಯದ ಏರುಪೇರು ಆದ್ದರಿಂದ ನನಗೆ ತುಂಬ ಒಂದು ಆರೋಗ್ಯದ ಸಮಸ್ಯೆ ಇತ್ತು. ಆ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು. ಗುರುಗಳು, ತಂದೆಯರಾದ ಗುರುಗಳು ಒಂದು ನಾನು ತುಂಬ ನಂಬಿದ ರಾಯರನ್ನು ನಾನು ಈ ಒಂದು ಕಷ್ಟದಿಂದ ಒಂದು ನಾನು ತುಂಬ ಕೆಲಸ ಮಾಡ್ತಾ ಇದ್ದೇನೆ, ಅಂದರೆ ನೌಕರಿಗೆ ಹೋಗ್ತಾ ಇದ್ದೇನೆ. ಇದರಿಂದ ಏನಾಗ್ತದೆ, ಈ ಮನೆ ಕೆಲಸ ನೌಕರಿ ಕೆಲಸ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ, ಅದನ್ನು ಕೆಲಸ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಆದ್ದರಿಂದ ಈ ಒಂದೊಂದು ಸಮಸ್ಯೆಯಿಂದ ಪಾರಾಗಬೇಕು, ರಾಯರ ಮೇಲೆ ಭಾರ ಹಾಕಿ ಈ ಒಂದು ನಾಮಲೇಖವನ್ನು ಬರೆಯಲು ಶುರು ಮಾಡಿದೆ. ಈ ಒಂದು ನಾಮಲೇಖ ಬರೆಯೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ ಒಂದು ವಾತಾವರಣವನ್ನು ಶುರುವಾಗಿತ್ತು. ಒಂದು ಅನೇಕ ಕಿರಿಕಿರಿ ಜಗಳಗಳ ಒಂದು ಕುಟುಂಬದ ಮಧ್ಯೆ, ದಂಪತಿಗಳ ಒಂದು ಮಧ್ಯೆ ಅನೇಕ ಕಿರಿಕಿರಿ ಜಗಳಗಳನ್ನು ಕೂಡ ಇದರಿಂದ ನನಗೆ ರಾಯರು ನಿಧಾನವಾಗಿ ಅದನ್ನು ಬಗೆಹರಿಸಿದರು. ಪ್ರತಿನಿತ್ಯ ರಾಯರ ಮೃತ್ತಿಕೆ ಒಂದು ತೀರ್ಥ ಪ್ರಸಾದ ತೆಗೆದುಕೊಳ್ತಾ ಇದೆ. ಈ ಒಂದು ತೀರ್ಥ ರಾಯರ ಮೃತ್ತಿಕೆ ತೀರ್ಥ ತೆಗೆದುಕೊಳ್ಳೋದ್ರಿಂದ ಕೂಡ ನನ್ನ ಒಂದು ಆರೋಗ್ಯವನ್ನು ಅಂದರೆ ಸತತವಾಗಿ ಅದು 4-5 ತಿಂಗಳಾದ ನಂತರ ಇದನ್ನು ತಗೊಂಡ್ಮೇಲೆ ಆ ಒಂದು ಆರೋಗ್ಯದ ಒಂದು ನನ್ನ ಅನೇಕ ಸಮಸ್ಯೆ, ತುಂಬ ಕಾಲು ನೋವು ಕೂಡ, ಸೊಂಟ ನೋವು, ಕಾಲು ನೋವು, ದಮ್ಮ, ಈ ಒಂದು ಸಮಸ್ಯೆ ಕೂಡ ಬಗೆಹರಿತು, ಕಡಿಮೆ ಆಗಿದೆ. ಇದರಿಂದ ನೀವು ಪ್ರತಿಯೊಬ್ಬರು ರಾಯರ ಆಶೀರ್ವಾದ ನಮ್ಮ ಮೇಲೆ ಇದೆ. ಆದರೆ ನಮ್ಮ ಒಂದು ಈ ಲೌಕಿಕವಾದ ಪ್ರಪಂಚದಲ್ಲಿ ವ್ಯಾಮೋಹವಿದ್ದು ಅವರ ಒಂದು ದಿವ್ಯ ದರ್ಶನ ನಮಗೆ ಆಗೋದು ತುಂಬ ಕಷ್ಟ. ಆ ಒಂದು ದಿವ್ಯ ದರ್ಶನ ನಮಗೆ ಆಗೋದಿಲ್ಲ. ನಾವು ಕಠಿಣವಾದ ಒಂದು ತಪಸ್ಸು ಮಾಡಬೇಕು. ಹಾಗಾದರೆ ಕಠಿಣವಾದ ವ್ರತ ಮಾಡಿದಾಗ ಒಂದು ರಾಯರ ದರ್ಶನ ಆಗಬಹುದು. ಆದರೆ ನಾವು ಯಾವುದನ್ನು ಕಠಿಣವಾಗಿ ಯಾವ ಒಂದು ವ್ರತವನ್ನು ಮಾಡಲಿಲ್ಲ. ಈ ಕೇವಲ ಒಂದು ನಾಮಲೇಖನವನ್ನು ಕುಳಿತುಕೊಂಡು ಬರಿತಾ ಇದ್ದೆ. ಇದರಿಂದ ನನಗೆ ಎಷ್ಟೇ ಒಂದು ರಾಯರ ನಾಮಲೇಖ ಮಾಡೋ ಮನಸ್ಸಿಗೆ ಒಂದು ಆತ್ಮವಿಶ್ವಾಸವನ್ನು ಮೂಡಿತು. ನನ್ನ ಕಷ್ಟಗಳನ್ನು ಪರಿಹಾರ ಆಗುತ್ತೆ ಅನ್ನೋ ಒಂದು ಭಾವನೆ ಕೂಡ ಬಂದಿತ್ತು. ಆದ್ದರಿಂದ ಪ್ರತಿನಿತ್ಯನೂ ನಾಮಲೇಖನ ಕೂತ್ಕೊಂಡು ಬರಿತಾ ಇದ್ದೆ. ಇದರಿಂದ ತುಂಬ ಖುಷಿ ಆಯಿತು. ಆದ್ದರಿಂದ ನಾನು ನಿಮ್ಮ ಒಂದು ಅನೇಕ ಕಷ್ಟಗಳನ್ನು ತೀರಿದು ಪ್ರತಿಯೊಬ್ಬರು ನಾಮಲೇಖನ ಬರೆಯಿರಿ. ಪ್ರತಿನಿತ್ಯ ಈ ರೀತಿಯಾಗಿ ರಾಯರ ಸೇವೆಯನ್ನು ನಾವು ಎಷ್ಟು ದಿನ ಆಗುತ್ತೆ, ಎಷ್ಟು ನನ್ನ ಕೈಲಿ ಆಗುತ್ತೆ ಅಷ್ಟನ್ನು ನಾನು ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೇನೆ. ಅದನ್ನು ಮಾಡೇ ಮಾಡ್ತೇನೆ. ಇದಕ್ಕೆ ರಾಯರ ಪ್ರೇರಣೆ ಬೇಕು, ರಾಯರ ಆಶೀರ್ವಾದ ಬೇಕು ನನಗೆ. ರಾಯರ ಸದಾ ನನ್ನ ಜೊತೆಗೆ ಇದ್ದಾರೆ ಅಂತ ಒಂದು ಭಾವನೆ ಇದೆ. ರಾಯರ ನಾಮಲೇಖ ಬರೆಯೋದಕ್ಕೆ ಆಚಾರ್ಯರ ಒಂದು ಪ್ರೇರಣೆ, ಅವರಿಗೆ ನನ್ನ ಅನಂತ ನಮಸ್ಕಾರಗಳು, ಧನ್ಯವಾದಗಳು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಗೀತಾಂಜಲಿ ಕುಲಕರ್ಣಿಯವರು ಶ್ರೀ ಗುರುರಾಯರ ವಿಶೇಷ ಅನುಗ್ರಹಕ್ಕೆ ಭಾಜನರಾಗಿದ್ದಾರೆ. ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಿಂದ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra Shri Raghavendra Shri Raghavendra Shri Raghavendra.